ನಮಸ್ಕಾರ ರೈತ ಬಾಂಧವರೇ, ನಾವು ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ ಕುಂಕುವಳ್ಳಿಯಿಂದ ಮಾತಾಡ್ತಾ ಇದ್ದೀವಿ. ನಾವು Golden Soil product ಉಪಯೋಗಿಸಿ ಮೆಣಸು ಬೆಳೆದೀವಿ. ನೋಡಿರಿ ಕಾಯಿ ಹೆಂಗೆ ಹಿಡ್ದದೆ ಅಂತ, ಸೂಪರ್ ಬಂದಿದೆ. ಎಲ್ಲ ರೈತ ಬಾಂಧವರು Golden Soil product ಔಷಧಿಯನ್ನು ಬಳಸಿ ಆರ್ಗ್ಯಾನಿಕ್ಕನ್ನು ಬೆಳೆ ಬೆಳಿಬೋದು. ಇಂಥ ಮೂಡ್ಗಾಳಿ, ಇಂಥ ಚಳಿಗೂ ಕಾಯಿ ನೋಡ್ರಿ ಯಾವ ಥರ ಬಂದಿದೆ ಅಂತ, ಅದ್ಭುತವಾಗಿ ಬಂದಿದೆ. ಕಾಯಿ ನೋಡ್ರಿ ಎಷ್ಟೆಷ್ಟು ಉದ್ದ ಬಂದೈತೆ. ಮಳೆಗಾಲದಾಗೂ ಬರಲ್ಲ ಇಷ್ಟು ಉದ್ದ ಕಾಯಿ, ಬೇಸಿಗೆಯಲ್ಲಿ ಬಂದೈತೆ. ಭಾಳ ಚೆನ್ನಾಗಿದೆ ಪ್ರಾಡಕ್ಟು. ಇದನ್ನು ನಾವು ಉಪಯೋಗಿಸಿ ಎಲ್ಲ ರೈತ ಬಾಂಧವರು ಕಡಿಮೆ ಖರ್ಚಿನಾಗೆ ಹೆಚ್ಚಿನ ಆದಾಯ ತೆಗಿಬೋದು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ ಅಂತ. ಪ್ರತಿಯೊಂದು ಗಿಡನೂ ಹಂಗೆ ಬಂದೈತೆ ನೋಡ್ರಿ. ಇವೆಲ್ಲ ಎರಡೆರಡು ಸಲ ಹರಿದಿರೋದು ಇದು ಗಿಡ, ಈಗ ಹಣ್ಣಿ ಬಿಟ್ಟಿದ್ದೀವಿ. ಮುಟ್ರು ಅದು ಏನಿಲ್ಲ, ಭಾಳ ಚೆನ್ನಾಗಿ ಬಂದಿದೆ. ಎಲ್ಲ ರೈತ ಬಾಂಧವರು ಈ ಪ್ರಾಡಕ್ಟನ್ನು ಬಳಸಿ ಹೆಚ್ಚಿನ ಒಂದು ಇಳುವರಿಯನ್ನು ತೆಗಿಬೋದು. ನಾವು ಹೋದ ಸಲನೂ ಟೊಮೊಟೊ ಮೆಣಸು ಮಾಡಿದ್ದೀವಿ ಮಾ ಏಪ್ರಿಲ್ ಒಂದಕ್ಕೆ. ಅಂಥ ಬೇಸಿಗೆ ಬಿಸಿಲಾಗೂ ತುಂಬ ಚೆನ್ನಾಗಿ ಬಂದಿತ್ತು ನಮ್ಮದು ಬೆಳೆ. ನಾವು ಅವಾಗಿಂದನೂ ಈ ಪ್ರಾಡಕ್ಟನ್ನೇ ಉಪಯೋಗಿಸ್ತಾ ಇರೋದು. ನಮ್ಮ ಉದಯ್ ಸರ್ರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳ್ಬೇಕು. ಈ ಪ್ರಾಡಕ್ಟನ್ನು ನಮಗೆ ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು. ನಮಸ್ಕಾರ, ನಮ್ಮದು ದಾವಣಗೆರೆ ಡಿಸ್ಟಿಕ್ಕು, ಹೊನ್ನಾಳಿ, ನ್ಯಾಮತಿ ತಾಲೂಕು, ಕುಂಕು ಹಳ್ಳಿ. ನಾವು Golden Soil product ಉಪಯೋಗಿಸ್ಬಿಟ್ಟು ಮೆಣಸು ಬೆಳೆದಿದ್ದೀವಿ. ರೈತ ಬಾಂಧವರೇ ನೋಡ್ಬೋದು, ಇಂಥ ಒಂದು ಬಿಸಿಲು ವಾತಾವರಣದಲ್ಲೂ ಮೆಣಸು ಯಾವ ಥರ ಬಂದಿದೆ ನೀವೇ ನೋಡ್ಬೋದು. ಕಾಯಿಗಳು ಯಾವ ಥರ ಇದೆ ನೋಡಿ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದು ತುಂಬ ಒಳ್ಳೆಯ ಒಂದು ಪ್ರಾಡಕ್ಟು. ಈ ಪ್ರಾಡಕ್ಟನ್ನು ಉಪಯೋಗಿಸ್ಬಿಟ್ರೆ ಸರ್ಕಾರಿ ಗೊಬ್ಬರ, ಕೆಮಿಕಲ್ ಯಾವುದು ಸ್ಪ್ರೇ ಮಾಡೋದಾಗಲಿ, ಹೊಡೆಯೋದು ಬುಡಕ್ಕೆ ಕೊಡೋದಾಗಲಿ ಬೇಕಾಗಲ್ಲ. ನಾವು ಪ್ರತಿಯೊಂದು ಇದರಲ್ಲೇ ಬೆಳೆದಿರೋದು ನೋಡಿರಿ, ಒಂದು ಮುಟ್ರು ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ ಮೆಣಸು ಮಾತ್ರ. ನಮ್ಮ ಸರ್ ಟೈಮ್ ಟೈಮಿಗೂ ನಮಗೆ ಫೋನ್ ಮಾಡಿಬಿಟ್ಟು, ನಮ್ಮ ಉದಯ್ ಶಂಕರ್ ಸರ್ ಈ ಟೈಮಿಗೆ ಇದೇ ಗೊಬ್ಬರ ಕೊಡಿ, ಔಷಧಿ ಕೊಡಿ, ಇದೇ ಟಾನಿಕ್ ಸ್ಪ್ರೇ ಮಾಡಿರಿ ಅಂತ ಹೇಳಿ ನಮಗೆ ಬೆಳೆಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಮೆಣಸು ಮಾತ್ರ. ನೋಡ್ಬೋದು ರೈತ ಬಾಂಧವರು, ನೋಡಿ ಯಾವ ಥರ ಬಂದಿದೆ ಅಂತ. ನಾನು ಒಬ್ಬ ರೈತನಾಗಿ ಹೇಳ್ತಾ ಇದ್ದೀನಿ, ನಾನೇನು ಕಂಪ್ನಿ ಓನರಲ್ಲ, ಡಿಸ್ಟ್ರಿಬ್ಯೂಟ್ರಲ್ಲ. ನಿಮಗೆ ಅನುಮಾನ ಆದರೆ ಬಂದು ನಮ್ಮೂರಿಗೆ ನಮ್ಮ ಬೆಳೆ ನೋಡ್ಕೊಂಡು ಹೋಗ್ಬೋದು. ನಮ್ಮ ಉದಯ್ ಸರ್ ಟೈಮ್ ಟೈಮಿಗೂ ಹೇಳಿದರು, ಇದೇ ಥರ ಸ್ಪ್ರೇ ಮಾಡಿ, ಇದೇ ಥರ ವೆಜ್ ಪವರ್ ಕೊಡಿ ಅಂತ. ಅವ್ರು ಹೇಳೋ ಪ್ರಕಾರ ನಾವು ಕೊಟ್ಕೊತ ಬಂದ್ವಿ. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಭಾಳ ಖುಷಿಯಾಗಿದೆ ನನ್ನ ಟೊಮೊಟೊ ಮೆಣಸು ಎಲ್ಲ ನೋಡಿಬಿಟ್ಟು. ಎಲ್ಲ ರೈತ ಬಾಂಧವರಿಗೆ ಹೇಳ್ಕೊಳ್ಳೋದು ಇಷ್ಟೇ, ನೀವು ಸಹ ಒಂದು ಎಕರೆ ಮಾಡಿಬಿಡ್ರಿ, ಒಂದು ಅರ್ಧ ಎಕರೆ ಪರೀಕ್ಷೆ ಮಾಡಿ ನೋಡಿರಿ, ಟ್ರೈ ಮಾಡಿರಿ. ನಿಮಗೆ ಓಕೆ ಅನಿಸಿದರೆ ಸರ್ಕಾರಿ ಕೆಮಿಕಲ್ ಖರ್ಚಿಗೂ ಈ ಖರ್ಚಿಗೂ ಅರ್ಧಕ್ಕರ್ಧ ದುಡ್ಡು ಸೇವ್ ಆಗುತ್ತೆ. ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ, ಕಾಯಿ ಹೆಂಗೆ ಸೆಟ್ಟಾಗಿದೆ. ಆಲ್ರೆಡಿ ಇದು ಎರಡು ಸಲ ಹರಿದಿದ್ದೀವಿ ಕಾಯಿ ನೋಡಿ.
ನೋಡ್ಬೋದು ನೋಡಿ. ನಮಸ್ಕಾರ, ಇದು ದಾವಣಗೆರೆ ಡಿಸ್ಟಿಕ್ ನ್ಯಾಮತಿ ತಾಲೂಕು ಕುಂಕು ಅಂತ ಹಳ್ಳಿಯಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಹೆಸರು ವೀರೇಶ್ ಅಂತ. ನಾವು Golden Soil ಪ್ರಾಡಕ್ಟನ್ನು ಉಪಯೋಗಿಸ್ಬಿಟ್ಟು ಟೊಮೊಟೊ ಬೆಳೆದಿದ್ದೀವಿ. ಟೊಮೊಟೊ ತುಂಬ ಚೆನ್ನಾಗಿ ಬಂತು. ಬಟ್ ಒಂದು ಎರಡು ಸಲ ಔಷಧಿ ಸ್ಪ್ರೇ ಮಾಡೋದು ಹೆಚ್ಚು ಕಮ್ಮಿ ಆಗ್ಬಿಡ್ತು. ನಾವು ಅಪ್ಪಾಜಿ ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಹಾಗಾಗಿ ಒಂದೆರಡು ಸಲ ಔಷಧಿ ಸ್ಪ್ರೇ ಮಾಡೋದು ಹೆಚ್ಚು ಕಮ್ಮಿ ಆಗೋದಕ್ಕೆ ಸ್ವಲ್ಪ ಹೂವು ಡ್ರಾಪ್ ಆಯಿತು. ಎರಡು ಸಲ ಕಾಯಿ ಕಿತ್ತಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ ಕಾಯಿ ಮಾತ್ರ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಕಡಿಮೆ ಖರ್ಚು, ಹೆಚ್ಚು ಲಾಭ. ನಾವು ಯಾವುದೇ ಒಂದು ಕೆಮಿಕಲ್ ಉಪಯೋಗಿಸಿಲ್ಲ ಇದಕ್ಕೆ. ತುಂಬ ಚೆನ್ನಾಗಿ ಬಂದಿದೆ.
ಎರಡು ತಿಂಗಳ ಮಗ ಹತ್ತು ದಿನದ ಟೊಮೊಟೊ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಾಯಿಗಳಾಗಲಿ, ಹೂವುಗಳಾಗಲಿ, ಬಳ್ಳಿ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಕಾಯಿ ಮಾತ್ರ ತುಂಬ ಸಖತ್ತಾಗಿ ಕಟ್ಟಿದೆ. ನಾವು ಉದಯ್ ಶಂಕರ್ ಹೇಳಿದ ಪ್ರಕಾರ ಮೆಡಿಷನ್ಗಳನ್ನು ಕೊಟ್ಕೊತ ಬಂದ್ವಿ. ವೆಜ್ ಪವರು, ಗ್ರೀನ್ ಗೋಲ್ಡು ಮತ್ತು ಫ್ರೇಯರ್ಗಳು. ತುಂಬ ಚೆನ್ನಾಗಿ ಬಂದಿದೆ ಟೊಮೊಟೊ. ನೀವು ನೋಡ್ಬೋದು ಕಾಯಿ ನೋಡಿ ಯಾವ ಥರ ಕಚ್ಚಿದೆ ಅಂತ. ಒಂದು ಹೂವು ಸಹ ಡ್ರಾಪ್ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಹೂಗಳು ನೋಡ್ಬೋದು ನೀವು. ನೋಡಿ ಈಚು ಯಾವ ಥರ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ನಾವು ಯಾವುದೇ ಥರದ ಕೆಮಿಕಲ್ ಗೊಬ್ಬರನ ಹಾಕಿಲ್ಲ ಇದಕ್ಕೆ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಕಾಯಿ ಮಾತ್ರ. ಈ ವರ್ಷದ ಹೀಟು ವೆದರಿಗೆ ಈ ಥರ ಯಾವ ಬಳ್ಳಿ ಬಂದಿಲ್ಲ. ನಾನು ಭಾಳ ಪ್ಲಾಟ್ ವಿಸಿಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಕಾಯಿ ಸೂಪರಾಗಿ ಬಂದಿದೆ. ಸೈಜ್ ಆಗಲಿ, ಕಲರ್ ಆಗಲಿ, ಕ್ವಾಲಿಟಿ ಆಗಲಿ. ಒಂದು ಸಲ ಅಲ್ಲೇ ಕಾಯಿ ಕಿತ್ತಿದ್ದೀವಿ ಇದನ್ನು. ನೋಡ್ಬೋದು, ಟೊಮೊಟೊ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಬೆಳಿಬೋದು, ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಒಂದು ಆದಾಯ ತೆಗಿಬೋದು. ಬಳ್ಳಿನೂ ಮಾತ್ರ ಭಾಳ ಚೆನ್ನಾಗಿ ಬಂದಿದೆ, ಭಾಳ ಹೆಲ್ದಿಯಾಗಿದೆ ಬಳ್ಳಿ. ನೋಡ್ಬೋದು ತಾವುಗಳು. ನೋಡಿ ಕಾಯಿ ಯಾವ ಥರ ಕಚ್ಚಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಫೀಲ್ಡು. ನಮಸ್ಕಾರ.